ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ನ್ಯೂಸ್ ನಮಸ್ಕಾರ ವೀಕ್ಷಕರೇ ಸತ್ಯ ಸುದ್ದಿಲಿ ನಿಮಗೆ ಸ್ವಾಗತ ದಾವಣಗೆರೆ ಜಿಲ್ಲೆಯ ಹರಿಹರ್ ತಾಲೂಕು ಹರಿಹರ್ ನಗರದಲ್ಲಿ ಜಮಾತ ಇಸ್ಲಾಮಿಯ ಹಿಂದ್ ಇವರ ಆಶ್ರಯದಲ್ಲಿ ಮಸ್ಜಿದ ಅಲಿಯಲ್ಲಿ ದಿನಾಂಕ ದಿನಾಂಕ ಇಪ್ಪತ್ತೊಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಮೂವತ್ತರವರೆಗೂ ಮಾದರಿಯ ನೆರೆವರೆ ಮಾದರಿಯ ಸಮಾಜ ಅಭಿಯಾನ ಕಾರ್ಯಕ್ರಮ ಶುಕ್ರವಾರ ನಮಾಜ್ ಮಾಡುವ ಸಂದರ್ಭದಲ್ಲಿ ನೆರೆಹೊರೆಯವರು ಹಕ್ಕುಗಳು ಅಭಿಯಾನ ಮಾದರಿ ನೆರೆಹೊರೆ ಮಾದರಿ ಸಮಾಜ ಉಪನ್ಯಾಸ ನೀಡಲು ಜಮಾತ ಇಸ್ಲಾಮಿ ಹಿಂದ್ ಉಪನ್ಯಾಸಕರು ಶುಕ್ರವಾರ ಪ್ರಾರ್ಥನೆ ಸಲ್ಲಿಸಿದ ಸಂದರ್ಭದಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು ನಾವು ಭಾರತೀಯರು ಎಲ್ಲ ಜಾತಿ ಜನರು ಸಹೋದರರು ನಾವೆಲ್ಲರೂ ಸಹೋದರರು ನಮ್ಮೆಲ್ಲರ ಸೃಷ್ಟಿಕರ್ತನು ಒಬ್ಬನೇ ಅವನೇ ಎಲ್ಲರೂ ನಾವು ದಾಸರು ಸಕಲ ಮಾನವರು ಒಂದೇ ತಂದೆ ತಾಯಿಗಳ ಮಕ್ಕಳು ಎಲ್ಲರೂ ಪರಸ್ಪರ ಸಹೋದರ ಎಂದು ಎಲ್ಲ ಪ್ರವಾದಿಗಳ ಶಿಕ್ಷಣವಾಗಿತ್ತು ಎಲ್ಲ ದ್ರವಿಕ ಗ್ರಂಥಗಳು ಇದೇ ಆದೇಶ ನೀಡುತ್ತವೆ ಈ ಒಂದು ಕಾರ್ಯಕ್ರಮದಲ್ಲಿ ಸಂಚಾರ ಸುಗಮವಾಗಲಿ ಎಂದು ವಾಹನ ಚಾಲನೆ ಮತ್ತು ಇನ್ಶೂರೆನ್ಸ್ ಜನಜಾಗೃತಿ ಕಾರ್ಯಕ್ರಮ ಸಹ ಹಮ್ಮಿಕೊಂಡಿದ್ದರು ಈ ಸಂದರ್ಭದಲ್ಲಿ ಜಮಾತೆ ಇಸ್ಲಾಮಿಯ ಹಿಂದಿನ ಅಧ್ಯಕ್ಷರಾದ ಅಬ್ದುಲ್ ಖಯ್ಯೂಮ್ ಡಾಕ್ಟರ್ ಗುಲಾಮ್ ನಬಿ ಹಾಗೂ ಇನ್ನೂ ಅನೇಕ ಮುಖಂಡರು ಶುಕ್ರವಾರ ಪ್ರಾರ್ಥನೆಗೆ ಬಂದ ಭಕ್ತರು ಉಪಸ್ಥಿತರು ವರದಿ ಸೈಯದ್ ಇರ್ಫಾನ್ ಸತ್ಯಸುದ್ದಿ ನ್ಯೂಸ್ ಕನ್ನಡ ಹರಿಹರ ये रास्ते के हालात जब ट्राफिक उसूल नहीं थे अल्लाह के आज हिफाजत के, के लिए बनाए हैं आप सिग्नल न तोड़े आप राम सेंटर न जाए आपकी भी जान की हिफाजत है दूसरों की भी जान की हिफाजत इसलिए इन चीजों का कारण ये सब चीजें इस मुल्क के कानून के मुताबिक अपनी जिंदगी को ना गुजारना एक अच्छा शहरी बनना भी एक अच्छे मुसलमान की निशानी होनी चाहिए इस्लाम ने इसे बना नहीं किया ताकि इनकी इनके इनका भी पालन करो इनकी भी बातों करो करना चाहिए ये हमारे पड़ोसियों के हकूक में भी आता तो वह अल्लाह तला से दुआ है कि अल्लाह ने जो कानून जो असूल दिए इसमें भी आपका एक्सीडेंट होने का चास्सेस बहुत ज्यादा रहते हैं और इससे में पानी पड़ता आपको मैक्म किताब पाँच हजार तक भी डाल सकती हूँ इसे भी अवॉइड करना सबके और ये बच्चों को सभी बताना माँ बाप का फर्ज है अब को ये अखलाक बहुत इम्पोर्टेंट हो ये अखलाक है ना बच्चा को बताना घर में टाइम तो को क्या क्या चीज करना और अखलाक के, के साथ है ना दूसरों के साथ अच्छा सुलूक करना अभी अर्जेंट जाने के इसमेंट कर लेती ये चीज़ आये तो ना पुरावर करने के लिए मध्यम वर्गों का ये स्नातकेश्वर करियाँ आज के बाद इस जो मैं आपको बोल रहा हूँ तो इस तरह अमित उमानी मोहनी बात करने के लिए जो इसके बारे में माइंड जो ये क्यों वे जो कुछ भी सालों के अंदर नहीं जाते हैं ये लोग लेकिन इन लोगों के बारे में ज

दागा दागा। एक दिन वो आया तो क्या है? एक दिन वो आया तो उसे दिन वो कैसे मार देता हूँ मैं? एक औरत उड़ी औरत सामने आई उस कम्पन में सत्तर सत्तर पचपन येस दिल दिल मारे एक ही शॉट मार कुमारी तो ऊपर एक औरत एक औरत उसके बच्चा के लिए कुछ करे तीन लाख कुमारी दिल दिलता हूँ मैं तीन लाख कुमारी द

ಮಾದರಿ ನೆರೆಹೊರೆ ಮಾದರಿ ಸಮಾಜ ಈ ಒಂದು ಕಾರ್ಯಕ್ರಮ ಮತ್ತು ಈ ಒಂದು ಕ್ಯಾಂಪೇನನ್ನು ನವೆಂಬರ್ ಇಪ್ಪತ್ತೊಂದರಿಂದ ಮೂವತ್ತರವರೆಗೆ ನಮ್ಮ ಇಸ್ಲಾಮೀಜಿ ಹರಿಹಾರ ಘಟಕದಿಂದ ಪ್ರಾರಂಭಿಸುತ್ತೇವೆ ಅಲ್ಲಾದಲ್ಲಿ ಪ್ರಾರ್ಥಿಸುತ್ತೇವೆ ಈ ಮಾದರಿ ನೆರೆಹೊರೆ ಐಡಿಯಲ್ ನೇಬರ್ವುಡ್ ಐಡಿಯಲ್ ಸೊಸೈಟಿ ಈ ಒಂದು ಶೀರ್ಷಿಕೆಯ ಮೇಲೆ ನಮ್ಮೆಲ್ಲರನ್ನು ಅಲ್ಲಾವು ನಮ್ಮ ಅಕ್ಕಪಕ್ಕದಲ್ಲಿರುವ ಎಲ್ಲರ ಹಕ್ಕುಗಳನ್ನು ಪೂರೈಸಲು ಮತ್ತು ಅವರ ಒಂದು ಮಾತನ್ನು ಪ್ರಾಣಿನಲ್ಲಿ ಏನು ಹೇಳಿದ್ದಾರೆ ಪ್ರವಾದಿ ಮೊಹಮ್ಮದ್ ಸಲ್ಲಾ ಅಲ್ಲೂ ಸೂರ್ಯ ಇಸಾ ಆಯ್ ನಂಬರ್ ಥರ್ಟಿ ಸಿಕ್ಸ್ನಲ್ಲಿ ಯಾವುದು ರಾತು ಸಿದ್ದಿಲ್ಲ ಹೋದರೆ ನೀವು ಅಲ್ಲಾಹನ ಜೊತೆಗೆ ಯಾರನ್ನು ಸಹಭಾಗಿತ್ವವನ್ನು ಮಾಡಬೇಡಿ ಮತ್ತು ನಿಮ್ಮ ನೆಲ ನೆರೆಯವರ ಹಕ್ಕುಗಳನ್ನು ನಿಮ್ಮ ನೆರೆಯವರ పూరైసీ తమ వండు వచన పూరైసలు అలాగే నమే శక్తియను నిడీ అంతి నన్ను ఎర్ర మాకు ధన్యవాదాలు